ತಾಲೂಕು ವ್ಯಾಪ್ತಿಯ ಶಿಕ್ಷಕರ ಪಾತ್ರ, ಸಾಧನೆ ಎಲ್ಲರ ಗುರಿಗೆ ಅವಲಂಬಿಸಿರುತ್ತದೆ. ಆದ ಕಾರಣ ಈ ದಿನ ಮಹತ್ವ ಸೇವೆ ವಯೋ ನಿವೃತ್ತಿ ಹೊಂದಿರುವ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಸುಮಾರು ವರ್ಷಗಳ ಸೇವೆ ಸಲ್ಲಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡತಾತಗಡ್ಡ ಶಾಲೆಯ ಆವರಣದಲ್ಲಿ ನಿವೃತ್ತಿ ಹೊಂದಿರುವ ಗೌರವಾನ್ವಿತ ಶ್ರೀ ಕೆಎಸ್ ಶಿವಣ್ಣರವರ ಸಹ ಶಿಕ್ಷಕರ ಸನ್ಮಾನ ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಗಳಿಂದ ಶಿಕ್ಷಕರ ಸನ್ಮಾನ ಕಾರ್ಯಕ್ರಮ ಉಪಸ್ಥಿತರಿದ್ದರು. ಹಾಗೂ ತಾಲೂಕು ಗೌರವಾನ್ವಿತ ಶಿಕ್ಷಣಾಧಿಕಾರಿಗಳು ಮುನಿಲಕ್ಷ್ಮಯ್ಯರವರು ಹಾಗೂ ಶಿಕ್ಷಣ ಸಮನ್ವಯ ಅಧಿಕಾರಿಗಳು ಕೆಸಿ ವಸಂತ ಮೇಡಂ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿಗಳು, ವಿವಿಧ ಇಲಾಖೆ ಅಧಿಕಾರಿ ವೃಂದದವರು ಹಾಗೂ ಗೌಡ ತಾತಗಡ್ಡ ಶಾಲೆಯ ಮುಖ್ಯ ಶಿಕ್ಷಕರು ಸಾದಿಕ್ ಬಾಷಾ, ಸಹ ಶಿಕ್ಷಕರು ಚಂದ್ರಶೇಖರ ರೆಡ್ಡಿ, G Manjunath, KN Manjunath, Pavitra madam, Satish sir, Anita madam, ಊರಿನ ಜನಸಾಮಾನ್ಯರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಜಿಟಿ ಶಿವಣ್ಣ, ಎಲ್ಲ ಗಣ್ಯರು, ಅಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುನಿಲಕ್ಷ್ಮಯ್ಯರವರು ಮಾತನಾಡಿ, ನಿವೃತ್ತಿ ಹೊಂದಿರುವ ಶಿವಣ್ಣರವರ ಸನ್ಮಾನ ಕಾರ್ಯಕ್ರಮ ನೋಡುತ್ತಿರುವಾಗ ಖಾಸಗಿ ಶಾಲೆಗಿಂತ ನಮ್ಮ ಸರ್ಕಾರಿ ಶಾಲೆಯೇ ಕಡಿಮೆ ಇಲ್ಲ. ಎಲ್ಲ ಮಕ್ಕಳ ಶಿಸ್ತು ಕ್ರಮ ಹೊಂದಿರುವ ಶಾಲೆ ಗೌಡತಾತ ಗಡ್ಡ ತಾಲೂಕಿನ ಎರಡನೇ ಶಾಲೆ. ಮಕ್ಕಳ ಗುಣಮಟ್ಟ ಶಿಕ್ಷಣ ನೀಡಿದ್ದಾರೆ. ಇದೇ ರೀತಿ ಒಳ್ಳೆಯ ಕೀರ್ತಿ ತರಬೇಕು ಎಂಬುದಾಗಿ ಸಲಹೆ ನೀಡಿದರು. ಅಧಿಕಾರ ಅವಧಿಯಲ್ಲಿ ಮಾಡಿರುವ ಕೆಲಸಗಳೇ ನಿವೃತ್ತಿಯಾದ ಜೀವನದಲ್ಲಿ ಸುಖವಾಗಿರುತ್ತದೆ. ದೇವರು ಎಲ್ಲ ರೀತಿಯ ಅವರು ಮಕ್ಕ ಕುಟುಂಬದಲ್ಲಿ ಆಶೀರ್ವಾದ ನೀಡಲೆಂದು ತಿಳಿಸಿದರು. ಶಿಕ್ಷಣ ಇಲಾಖೆಗೆ ಶಿವಣ್ಣನವರ ಸೇವೆ ಮಹತ್ವವಾದದ್ದು. ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಮನ್ವಯ ಅಧಿಕಾರಿಗಳು ಕೆಸಿ ವಸಂತ ಮೇಡಂರವರು ಮಾತನಾಡಿ, ಸಮಾಜದಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳ ಶಿಕ್ಷಣ ನೀಡಿದ್ದಾರೆ. ಇಡೀ ಪ್ರಪಂಚದಲ್ಲಿ ಒಳ್ಳೆಯ ವೃತ್ತಿ ಶಿಕ್ಷಣ ಅವರ ಸೇವೆ ಮಾಡಿರುವುದು ದೇವರು ಸದಾ ಆಶೀರ್ವಾದ ನೀಡಲೆಂದು ಆಶಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರು ಸಾದಿಕ್ ಬಾಷರವರು ಮಾತನಾಡಿ, ಈ ದಿನ ಶಾಲೆಯ ಹಬ್ಬದ ವಾತಾವರಣ ಇದೆ. ಅಭಿವೃದ್ಧಿ ಶ್ರಮಜೀವಿ ಶಿವಣ್ಣನವರ ಈ ದಿನ ನಿವೃತ್ತಿ ಜೀವನ ಅತ್ಯುತ್ತಮ ಸೇವೆ, ಸರ್ವತೋಮುಖ ಅಭಿವೃದ್ಧಿಯ ಸೇವೆ, ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯಗಳ ಬಗ್ಗೆ ಸಹಕರಿಸಿದರು. ಹೀಗೆ ಹಲವಾರು ವಿಚಾರಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರು ಶಿವಣ್ಣರವರು ಮಾತನಾಡಿ, ನಾನು ನಿವೃತ್ತಿಯಾದರೂ ಈ ಶಾಲೆಯ ಮಕ್ಕಳು, ಶಿಕ್ಷಕ ವೃಂದದವರು, ಪೋಷಕ ವೃಂದದವರ ವಿಶ್ವಾಸ, ಸಹಕಾರ, ಇಲಾಖೆಯ ಅಧಿಕಾರಿಗಳ ಸಹಕಾರ ಸದಾ ಇರುತ್ತದೆ. ಅಧಿಕಾರ ಅವಧಿಯಲ್ಲಿ ಕುಟುಂಬಸ್ಥರಿಗಿಂತ ತನ್ನ ಪೋಷಕರ ವಿದ್ಯಾರ್ಥಿಗಳೇ ಒಡನಾಟ ಇರುತ್ತದೆ. ಈ ಸಂದರ್ಭದಲ್ಲಿ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಬಂಗವಾದಿ ನಾಗರಾಜ್ರವರು ಮಾತನಾಡಿ, ಈ ದಿನ ಗೌಡ್ರು ತಾತ ಗಡ್ಡ ಶಾಲೆ ನಿವೃತ್ತ ಶಿವಣ್ಣರವರ ಸನ್ಮಾನ ಕಾರ್ಯಕ್ರಮ. ಬಂದಿರುವ ಎಲ್ಲರಿಗೂ ಕೃತಜ್ಞತೆಗಳು ತಿಳಿಸುತ್ತಾ, ಶಿವಣ್ಣರವರ ಸೇವೆ ಶಿಕ್ಷಣ ಇಲಾಖೆ ಸಹಕರಿಸಿದ್ದಾರೆ. ಇಲಾಖೆ ಯಾವುದೇ ಕಾರ್ಯಕ್ರಮ ಆದರೂ ಅವರ ಸೇವೆ ಬಹಳ ಮುಖ್ಯವಾದದ್ದು. ಈ ಶಾಲೆಯ ಕೀರ್ತಿ ತರುವ ಕರ್ತವ್ಯ ಶಿವಣ್ಣನವರ ಪಾತ್ರ ಬಹಳ ಅದ್ಭುತವಾದದ್ದು. ಅವರ ಸೇವೆಗೆ ಮೆಚ್ಚಿ ತಾಲೂಕಿನ ಎಲ್ಲಾ ಶಿಕ್ಷಕರ ಬಂಧುಗಳು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಉತ್ತಮ ಶಿಕ್ಷಕರು ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಿಕ್ಷಕರ ಸಂಘದ ಕಾರ್ಯದರ್ಶಿರವರು ಮಾತನಾಡಿ, ಈ ಶಾಲೆಯ ಶಿವಣ್ಣರವರ ನಿವೃತ್ತಿ ಸನ್ಮಾನ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಿದ್ದೇವೆ. ಸರ್ಕಾರದ ಎಲ್ಲ ಸವಲತ್ತುಗಳು ಒದಗಿಸುವುದು ನಮ್ಮೆಲ್ಲರ ಕರ್ತವ್ಯ. ತಾಲೂಕು ವ್ಯಾಪ್ತಿಯ ಎಲ್ಲಾ ಶಾಲೆಗಳ ಮೂಲಭೂತ ಸೌಕರ್ಯಗಳಿಗೆ ಪಟ್ಟಿಯನ್ನು ತಯಾರಿಸಿ ಅಭಿವೃದ್ಧಿಗೆ ಸಹಕರಿಸಲು ಎಲ್ಲಾ ರೀತಿಯ ಸೌಲಭ್ಯಗಳು ಒದಗಿಸಿದ್ದೇವೆ. ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು. ಬಂದಿರುವ ಎಲ್ಲ ಶಿಕ್ಷಕ ವೃಂದದವರಿಗೂ ಮುಖ್ಯ ಶಿಕ್ಷಕರು ಸಾದಿಕ್ ಬಾಷಾರವರು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಇವತ್ತಿನ ದಿನ ನಾವೆಲ್ಲ ಬಂದು ಅವರಿಗೆ ಸ್ವಲ್ಪ ಸನ್ಮಾನ ನೋಡಿದ್ರೆ ಖಂಡಿತವಾಗ್ಲೂ ಅವರ ಸೇವೆ ಇವತ್ತು ಗೊತ್ತಾಗ್ತದೆ, ಏನು ಶಿವಣ್ಣ ಸರ್ವಿಸ್ ಅಂತ. ಅದರಲ್ಲೂ ಕೂಡ ಶಿಕ್ಷಕ ಬಗ್ಗೆ ಬಹಳ ಕಾಳಜಿ ಶಿವಣ್ಣ ಅವರಿಗೆ. ಎಲ್ಲೇ ನಿವೃತ್ತಿ ಆಗಲಿ, ಏನೇ ಕಾರ್ಯಕ್ರಮ ಆಗಲಿ, ನಮ್ಮ ನೌಕರ ಸಂಘದಿಂದ ಎಲ್ಲರೂ ಬರಬೇಕು. ಬರೋವರೆಗೂ ಬಿಡ್ತಾ ಇರಲಿಲ್ಲ. ಅಂದ್ರೆ ಸುಮಾರು ಈ ಕೆಲಸ ಅಂದ್ರೆ 25 ವರ್ಷದಿಂದ ಸತತವಾಗಿ ಬರುತ್ತೆ ನಡ್ಕೊಂಡ್ ಬಂದಿರೋದು ಇದು ನಮ್ಮ ಸಂಘದಲ್ಲಿ. ಹಾಗೆ ಶಿವಣ್ಣ ಸರ್ವಿಸ್ ಕೊಟ್ಟಿದ್ದಾನೆ. ಯಾವುದೇ ಭಾಗದಲ್ಲಿ ಶಿಕ್ಷಕ ಸನ್ಮಾನ ಆಗಲಿ, ಒಂದು ನಿವೃತ್ತಿ ಆಗಲಿ, ಅವ್ರು ಹೋಗ್ಬೇಕು, ಭೇಟಿ ಮಾಡಬೇಕು, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬರೋವರೆಗೂ ಶಿವಣ್ಣ ಬಿಡ್ತಾ ಇರಲಿಲ್ಲ ಅಂತ ಹೆಚ್ಚಿನ ರೀತಿಯಲ್ಲಿ.
ಮಾತಾಡಿ.
ಸರ್ ನಮಸ್ಕಾರ. ಈ ದಿನ ಈ ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಇದೆ. ಕಾರಣ ಏನು ಅಂದ್ರೆ, 2011ರಿಂದ ಈ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕೆ.ಎಲ್. ಶಿವಣ್ಣ ಸರ್ ಅವರು ಅತ್ಯುತ್ತಮವಾದ ಸೇವೆಯನ್ನು ಸಲ್ಲಿಸಿ ಈ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿರುತ್ತಾರೆ. ಅವರಿಗೆ ಆ ಭಗವಂತನ, ಅವರಿಗೆ ಅವರ ಕುಟುಂಬದವರಿಗೆ ಆ ಭಗವಂತನ ಆಯುರ ಆರೋಗ್ಯ ಐಶ್ವರ್ಯಗಳನ್ನ ನೀಡಲಿ ಅಂತ ಹೇಳ್ತಾ ಕೇಳ್ಕೊಳ್ತೇನೆ.
ಶ್ರೀನಿವಾಸಪುರ ವ್ಯಾಪ್ತಿ ಈ ಒಂದು ಗೌಡ್ತಾತಗಡ್ಡ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಒಂದು ಶಾಲಾ ಮಕ್ಕಳ ಒಂದು ಶಿಕ್ಷಣ ಒಂದು ಇದರಲ್ಲಿ ಈ ಶಿವಣ್ಣವರ ಒಂದು ವಿಶ್ವಾಸ, ಒಂದು ಪೋಷಕರ ಆತ್ಮವಿಶ್ವಾಸ ಪಡೆದು ಯಾವ ರೀತಿ ಸಹಕಾರ ನೀಡಿ ಈ ದಿನ ನಿವೃತ್ತಿ ಆಗ್ತಾರೆ, ಇದಕ್ಕೆ ಯಾವ ರೀತಿ ಒಂದು ಸಂಕಲ್ಪ ಇದೆ?
ಸರ್, ಅವರು ಅತ್ಯುತ್ತಮ ಸೇವೆ ಸಲ್ಲಿಸಿದರೆ ಮಕ್ಕಳ ಶ್ರೇಯೋಭಿವೃದ್ಧಿಗೋಸ್ಕರ, ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಒಳ್ಳೆ ಶ್ರಮಿಸಿದ್ದಾರೆ. ಅವು ಕಚೇರಿ ಕೆಲಸಗಳಿಂದ ಹಿಡಿದು ಮಕ್ಕಳಿಗೆ ಏನೇನು ಸವಲತ್ತುಗಳು ಬೇಕು ಹೋರಾಟ ಮಾಡಿ ಅವರು ಅತ್ಯುತ್ತಮ ಸೇವೆಯನ್ನು ನೀಡಿದ್ದಾರೆ. ಮಕ್ಕಳಿಗೆ ಅತ್ಯುತ್ತಮ ಸೇವೆಯನ್ನು ನೀಡತಕ್ಕಂಥ ನಮ್ಮ ಶಿವಣ್ಣನಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ ಸರ್.
ಇಲಾಖೆಯಿಂದ ನಾನು ನಿವೃತ್ತ ಆಗ್ಬೋದು ವಿನಃ ಮಕ್ಕಳಿಂದ, ಶಿಕ್ಷಕರಿಂದ, ಊರಿನ ಪೋಷಕರಿಂದಾಗಲಿ ಇಲಾಖೆಯಿಂದ ಆಗಲಿ ನಾನು ನಿವೃತ್ತ ಆಗಿಲ್ಲ. ಆದರೂ ಕೂಡ ನನ್ನ ಒಡನಾಟ ಹೀಗೆ ಮುಂದುವರಿಯುತ್ತೆ. ಅದು ಬಿಟ್ಟು ನಾನು 60 ವರ್ಷ ತುಂಬಿದ ಅಷ್ಟು ಮಾತ್ರ ಹೇಳಬಲ್ಲೆ ಅಷ್ಟೇ.
ಈ ಒಂದು ಗೌಡತಾತಘಟ್ಟ ಶಾಲೆಯಲ್ಲಿ ಮಕ್ಕಳ ಒಂದು ವಿಶ್ವಾಸ, ಒಂದು ಪೋಷಕರ ವಿಶ್ವಾಸ ಯಾವ ರೀತಿ ಸಹಕರಿಸಿ ನಿಮ್ಮ ಅಧಿಕಾರ ಅವಧಿನಲ್ಲಿ ಒಂದು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಪ್ರೋತ್ಸಾಹದಲ್ಲಿ ನೀವು ಸಹಕಾರ ನೀಡಿ ಸಾಥ್ ನೀಡಿದ್ದೀರಿ.
ಕುಟುಂಬಕ್ಕಿಂತ, ನನ್ನ ಪೋಷಕರಿಗಿಂತ ನನ್ನ ಮಕ್ಕಳು, ನನ್ನ ಶಿಕ್ಷಕ ಬಂಧುಗಳು ತುಂಬಾ ಒಡನಾಟ ಇದೆ ಇಲಾಖೆಯಲ್ಲೂ ಕೂಡ.
Thank you.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಯಾಗಿ ನಾವು ಇವತ್ತು ಏನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಗೌಡತಾತಘಟ್ಟ ಶಾಲೆಯಲ್ಲಿ ಕೆ.ಎನ್. ಶಿವಣ್ಣ ಅವರು ಏನು ನಿವೃತ್ತಿ ಹೊಂದಿದ್ದಾರೆ, ಆ ನಿವೃತ್ತಿ ಒಂದು ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮಕ್ಕೆ ಭಾಗವಹಿಸುವುದಲ್ಲದೆ ಇಡೀ ತಾಲೂಕಾದ್ಯಂತ ನಾವು ನಮ್ಮ ಶಿಕ್ಷಕರ ಸಂಘ ಏನು ಅಸ್ತಿತ್ವಕ್ಕೆ ಬಂದಾಗಲಿಂದ ಕೂಡ ನಿವೃತ್ತಿ ಹೊಂದುವಂತ ಒಂದು ಶಿಕ್ಷಕರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಅದನ್ನು ಕೂಡ ಇದೇ ರೀತಿ ಮುಂದುವರಿಸಿಕೊಂಡು ಹೋಗ್ತೀವಿ. ಅದಾಗದೇನೆ ಎಲ್ಲಾ ಶಿಕ್ಷಕರ ಒಂದು ಸಮಸ್ಯೆಗಳಿಗೂ ಕೂಡ ನಾವು ಸ್ಪಂದಿಸ್ತಾ ಅವರ ಒಂದು ಏನು ಸಮಸ್ಯೆಗಳಿದಾವೋ ಅದಕ್ಕೂ ಆ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡೋದ್ರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಒಂದು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿಕೊಂಡು ಆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಸರ್ಕಾರದ ಸವಲತ್ತುಗಳು ನಿಮ್ಮ ಅಧಿಕಾರ ಅವಧಿನಲ್ಲಿ ಇಡೀ ತಾಲೂಕು ವ್ಯಾಪ್ತಿ ಎಲ್ಲ ಶಾಲೆಗಳಿಗೆ ಬರುವಂತ ಒಂದು ಸವಲತ್ತುಗಳು ಯಾವ ರೀತಿ ಸರ್ಕಾರಕ್ಕೆ ಸ್ಪಂದಿಸಿದ್ದೀರಿ?
ಇವತ್ತೇನು ಸರ್ಕಾರದಿಂದ ಏನ್ ಸವಲತ್ತುಗಳನ್ನು ಬರ್ತಾ ಇದ್ದಾವೋ ಆ ಸವಲತ್ತುಗಳನ್ನು ಕೂಡ ಸರ್ಕಾರದಿಂದ ಇವತ್ತು ನೇರವಾಗಿ ಅವರ ಖಾತೆಗಳಿಗೆ ಜಮಾ ಆಗುವಂತ ಒಂದು ಕಾರ್ಯಕ್ರಮ ಕೂಡ ಸರ್ಕಾರದಿಂದ ನೇರವಾಗಿ ಆಗ್ತಾ ಇದೆ. ಆ ಒಂದು ಎಲ್ಲಾ ಒಂದು ಶಿಕ್ಷಕ ಬಂಧುಗಳು ಕೂಡ ಏನು ಇವತ್ತು ಸರ್ಕಾರದಿಂದ ಏನು ಅನುದಾನಗಳು ಬರ್ತಾ ಇದ್ದಾವೋ ಅದನ್ನ ಅಥವಾ ಒಂದು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೋಸ್ಕರ ಮತ್ತು ಶಾಲೆಗೋಸ್ಕರ ಅದನ್ನು ಉಪಯೋಗ
ಕೂಡ ನಾವು ಸರ್ಕಾರಿ ನೌಕರ ಸಂಘದಲ್ಲಿ ಸುಮಾರು 20 ವರ್ಷದ ಕಾಲ ಸಹ ಪತ್ರಿಕಾ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅದೇ ರೀತಿ ಕೂಡ ಇಲಾಖೆ ಯಾವುದೇ ಕಾರ್ಯಕ್ರಮಗಳಾಗಲಿ ಈ ಒಂದು ಗೌಡ್ತೋಟದ ಶಾಲೆಯಲ್ಲಿ ಮುಖ್ಯವಾಗಿ ಅವರ ಸೇವೆ ಬಹಳ ಅಪಾರವಾದದ್ದು. ಏನೇ ಎಷ್ಟೇ ಕೆಲಸ ಇರಲಿ, ಶಾಲೆ ಅಂತಂದ್ರೆ ಅವ್ರಿಗೆ ಒಂದು ದೇವಸ್ಥಾನ ಇದ್ದಂಗೆ. ಶಾಲೆ ಕೆಲಸ ಎಷ್ಟೊತ್ತನಾಗಲಿ, 5 ಗಂಟೆ ಆಗಲಿ 6 ಗಂಟೆ ಆಗಲಿ ಮುಗಿಸ್ಕೊಂಡು ಅಚ್ಚುಮೆಚ್ಚಾಗಿ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿಸಿ ಈ ಒಂದು ಗೋಡ್ತಾನಗಡ್ಡೆ ಯಾವತ್ತೂ ಕೂಡ ಕೀರ್ತರಂಗೆ. ಅದರಲ್ಲೂ ಕೂಡ ಈ ಭಾಗದಲ್ಲಿ ಈ ಶಾಲೆ ಹೆಚ್ಚು ಮಕ್ಕಳನ್ನ ಹೊಂದಿರತಕ್ಕಂಥ ಶಾಲೆ. ಬಹಳ ಶಿಸ್ತಾಗಿ ಅವರ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಎಲ್ಲರೂ ಕೂಡ ಕಾರ್ಯಕ್ರಮ ಶಾಲೆ ಅಭಿವೃದ್ಧಿಗಾಗಿ ಬಹಳ ಶ್ರಮಿಸಿದ್ದಾರೆ. ಅದರಲ್ಲಿ ಶಿವಣ್ಣವರ ಪಾತ್ರ ಬಹಳ ಅಪಾರವಾದದ್ದು. ಅವರಿಗೆ ದೇವರು ಐದು ಅಭ್ಯಾಸ ಆಶ್ರಯ ಕೊಟ್ಟು ಅವರ ಕುಟುಂಬ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಹೊಸ ಜನಸೇವೆ ಮಾಡಲಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಶಿವಣ್ಣವರ ಕಾರ್ಯವೈಖರಿ ಬಹಳಷ್ಟಿದೆ. ಅವರು SLC ಕಾರ್ಯಕ್ರಮ ಇದ್ರು ಕೂಡ ಕ್ವಶನ್ ಪೇಪರ್ ತರೋದು ಅವರೇ, ಮತ್ತೆ
ನೋಡ್ಬೋದು, ಇವತ್ತು ಇಡೀ ರಾಜ್ಯ ಮಟ್ಟದಲ್ಲಿ ಯಾವ ಸ್ಥಾನದಲ್ಲಿ ನಾವು ಇದೀವಿ ಅನ್ನೋದನ್ನು ಕೂಡ ಗಮನಿಸ್ತಾ ಹೋದ್ರೆ ಶಿಕ್ಷಕರು ಈ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ತಾವುಗಳು ಮಾಧ್ಯಮದ ಮುಖಾಂತರ ಹೇಳಕ್ಕೆ ನಾವು ಬಯಸ್ತೇವೆ.
ಸರ್, ತಮ್ಮಲ್ಲಿ ಒಂದು ಮಾತು, ಮುಂಬರುವ ದಿನಗಳಲ್ಲಿ ಈಗ ಮಾಡುವಂತ ಕೆಲಸಗಳು ಇನ್ನು ಹೆಚ್ಚಿನ ರೀತಿಯಲ್ಲಿ ಸವಲತ್ತುಗಳಾಗಲಿ ಬೇರೆ ಒಂದು ಮೂಲಭೂತ ಸೌಕರ್ಯಗಳಲ್ಲಿ ಯಾವ ರೀತಿ ಸಹಕಾರ ನೀಡಿ ಸಾಥ್ ನೀಡ್ತೀರಿ?
ಇವತ್ತೇನು ಶಾಲೆಗಳಿಗೆ ಏನ್ ಸಮಸ್ಯೆಗಳಿದಾವೋ ಆ ಸಮಸ್ಯೆಗಳನ್ನೆಲ್ಲ ಕೂಡ ನಾವು ಒಂದು ಪಟ್ಟಿ ಮಾಡಿಕೊಂಡು ಪ್ರತಿಯೊಂದು ಶಾಲೆಯ ಶಿಕ್ಷಕರ ಸಮಸ್ಯೆಗಳನ್ನು ನಾವು ಪಟ್ಟಿ ಮಾಡ್ಕೊಳ್ಳೋದರ ಜೊತೆಗೆ ಏನು ಆ ಶಾಲೆಗೆ ಏನು ಸವಲತ್ತುಗಳು ಬರಬೇಕಾಗ್ತದೆ ಅದನ್ನ ಬರುವಂತ ಕೊಡುವಂತ ಅವರೊಂದು ಯಾವುದೋ ಒಂದು ಶಾಸಕರಾಗ್ಬೋದು ಅಥವಾ ಒಂದು ಸರ್ಕಾರಿ ಒಂದು ಅಧಿಕಾರಿಗಳಾಗ್ಬೋದು, ಅವರ ಜೊತೆಯಲ್ಲಿ ಮಾತಾಡಿ ಆ ಒಂದು ಶಾಲೆಗಳಿಗೆ ಸೌಲಭ್ಯಗಳನ್ನು ಕೊಡೋದರಲ್ಲಿ ಶಿಕ್ಷಕರ ಸಂಘ ಆ ಒಂದು ಕಾರ್ಯಕ್ರಮಗಳನ್ನು ನಿರೂಪಿಸಿಕೊಂಡು ಹೋಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
Thank you
ಹೊಗಳಕ್ಕಾಗಲ್ಲ ಇರೋದು ನಾವು ಮಾತು. ಅವ್ರ ಸರ್ವಿಸು, ಅವ್ರ ಸೇವೆ ಇವತ್ತು ಗೊತ್ತಾಗ್ತದೆ, ಅವ್ರು ಹೆಂಗಿದ್ದಾರೆ ಏನು ಅಂತ. ಇವತ್ತು ನೋಡಿ ನಮ್ಮ ಎಲ್ಲ ತಾಲೂಕಿನ ಎಲ್ಲಾ ಶಿಕ್ಷಕರು ಈ ಒಂದು ಸಮಾರಂಭದ ಸಂಘ ಎಲ್ಲ ಸಂಘದವರು ಕೂಡ ಬಂದು ಇವತ್ತು ಬಹಳ ಅದ್ದೂರಿಯಾಗಿ ಶಿವಣ್ಣ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ದಾರೆ. ಖಂಡಿತವಾಗ್ಲೂ ಇವ್ರ ಸರ್ವಿಸ್ ಬಹಳ ಒಳ್ಳೆ ಸರ್ವಿಸ್ ಅನ್ನು ಕೊಟ್ಟಿರೋದ್ರಿಂದ ಇವರಿಗೆ ಮುಂದೆನೂ ಕೂಡ ದೇವರು ಭಗವಂತ ಒಳ್ಳೇದು ಮಾಡ್ಲಿ, ಇವ್ರ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲ ಬಂದು ಶಿವಣ್ಣ ಅವರಿಗೆ ಆಶೀರ್ವಾದ ಮಾಡಿರೋದಕ್ಕೆ ನಮ್ಗೆಲ್ಲ ತುಂಬಾ ಸಂತೋಷ ಆಗ್ತದೆ ಅಂತ ಸಂದರ್ಭ ಹೇಳ್ತಾ ನನ್ನ ಮಾತು ನಮಸ್ಕಾರ.
ಸರ್, ತಮ್ಮ ಅಧಿಕಾರ ಅವಧಿನಲ್ಲಿ ಮಾಡಿದಂಥ ಶಿವಣ್ಣವರ ಕೆಲಸ ವೈಖರಿ ಈಗಿನ ನಿವೃತ್ತಿಯಾದ ಗೌಡತಾತಗಡ್ಡ ಶಾಲೆಯಲ್ಲಿ ಮುಂಬರುವ ದಿನಗಳಲ್ಲಿ ಅವ್ರಿಗೆ ಬೇಕಾದ ಸವಲತ್ತುಗಳ ಬಗ್ಗೆ ತಮ್ಮ ಒಂದು ನಿವೃತ್ತಿ ಆದ್ರೂ ನಿಮ್ಮ ಒಂದು ಸಾಥ್ ಇದರಲ್ಲಿ 24 ಗಂಟೆ ಸೇವೆ ಮಾಡ್ತಿರೋ ಒಂದು ಸಂಕಲ್ಪ ಇದೆ ಸರ್.
ಅವರು ಸಂಕಲ್ಪ ಮಾಡ್ತಾರೆ, ಸೇವೆ ಮಾಡ್ತಾರೆ. ಅದರಲ್ಲೂ ಕೂಡ ಶಾಲೆ ಬಿಟ್ಟು ನೌಕರ ಸಂಘದಲ್ಲಿ ಒಂದು ಕಸ ಗುಡಿಸೋದಾಗ್ಲಿ, ನೀರಿನ ವ್ಯವಸ್ಥೆ ಆಗ್ಲಿ, ನೀರು ತೆಗೆಯೋದಾಗ್ಲಿ, ಸಕಾಲಕ್ಕೆ ಸಭೆ ನಡೆಸೋದಕ್ಕಾಗ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಅವ್ರು ಸಹಕಾರ ಮಾಡಿದ್ದಾರೆ. ಅವರೇ ಬಂದು ಖುದ್ದು ನೌಕರ ಸಂಘದ ಕಸ ಗುಡಿಸೋ ಅಂದ್ರೆ ಶಾಲೆಯಲ್ಲಿ ಕೂಡ ಅದೇ ರೀತಿ ನಿರ್ವಹಣೆ ಮಾಡಿದ್ದಾರೆ. ಬೇರೆ ಎಷ್ಟೊತ್ತನಾಗಲಿ ಅವರು 9:30 10 ಗಂಟೆಗೆ ಶಾಲೆ ಹತ್ತಿರ್ತಾರೆ. ಸಂಜೆ ಕೂಡ ಅಷ್ಟೇ ಅವರು 5-6 ಗಂಟೆಗೆ ಇಲ್ಲಿ ಬಿಡ್ತಾ ಇದ್ರು. ಅವರು ಯಾವಾಗಲೂ ಕೂಡ ಸರ್ವಿಸ್ ಇರ್ತದೆ. ಆ ರೀತಿ ಸೇವಾ ಮನೋಭಾವ ಇರ್ತಕ್ಕಂಥ ಒಬ್ಬ ಉತ್ತಮ ಶಿಕ್ಷಕ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೇವೆ.
ಸರ್, ಈ ದಿನದಲ್ಲಿ ಗೌಡದಾಸರ ಶಾಲೆಯಲ್ಲಿ ಶಿವಣ್ಣನವರ ನಿವೃತ್ತಿ ಹೊಂದ ಒಂದು ದಿನ ಹಬ್ಬದ ವಾತಾವರಣದ ತಾವು ಹೇಳ್ತಾ ಇದ್ದಾರಲ್ಲ, ಮುಂಬರುವ ದಿನಗಳಲ್ಲಿ ಅವರಿಗೆ ಆಗುವಗಳ ಬಗ್ಗೆ ತಮ್ಮ ಒಂದು ಸಹಕಾರ ಸದಾ ನೀಡ್ತಿರೋಂಥ ಒಂದು ಸಂಕಲ್ಪ.
ಅದರಲ್ಲಿ ಆ ಶಿವಣ್ಣ ವಿಚಾರದಲ್ಲಿ ಅವರ ಆಗುವಗಳಿಗೆ ಕಚೇರಿ ವಿಷಯದಲ್ಲಿ ಕೂಡ ಅವರು ಕಚೇರಿಯಲ್ಲಿ ತುಂಬಾ ಚೆನ್ನಾಗಿದ್ದಾರೆ. ಅವರೆಲ್ಲ ರೀತಿ ಕಾರ್ಯವೈಖರಿಗೆ ಅವ್ರದ್ದು ಯಾವುದೇ ಒಂದು ನಿವೃತ್ತಿ ವೇತನದಲ್ಲಾಗಿರ್ಬೋದು, ಯಾವುದೇ ಬರುವಂತ ಒಂದು ಅವರಿಗೆ ಇದು ಕೂಡ ಆದಷ್ಟು ಬೇಗ ಆಗ್ತದೆ, ಸಹಕರಿಸ್ತೀವಿ ನಾವೆಲ್ಲ ಅವರಿಂದ. ಇದೇ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇವೆ. ಈ ಒಂದು ಕೋಟ್ತಾಪಗಡ್ಡದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕರಾದಂಥ ಶಿವಣ್ಣವರ ಕಾರ್ಯಕ್ರಮ ನಿವೃತ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾದಂಥ ಬಾಸಣ್ಣವರೇ, ಗೃಹ ನಿರ್ಮಾಣ ಸಂಘದ ಅಧ್ಯಕ್ಷ ಅಂತ ಕೃಷ್ಣಪ್ಪನವರೇ, ನಮ್ಮ ರಾಮಕೃಷ್ಣ ಸರ್ ಅವರೇ, ಲೋಕಸಭೆ ಉಪಾಧ್ಯಕ್ಷ ಅಂತ ರವೀಂದ್ರ ರೆಡ್ಡಿ ಅವರೇ, ಪ್ರಧಾನ ಕಾರ್ಯದರ್ಶಿ ನಮ್ಮ ಶ್ರೀನಿವಾಸ್ ಸರ್ ಅವರೇ, ಮತ್ತೆ ಪುಟ್ಟಣ್ಣವರೇ, ಈ ಕೇಂದ್ರ ಬಿಂದು ಆದಂತ SDMC ಅಧ್ಯಕ್ಷರು
ಮುಂದಿನ ಮುಖ್ಯ ಶಿಕ್ಷಕರು.
ಮುಖ್ಯ ಶಿಕ್ಷಕರು ಸಾದಿಕ್ ಸರ್ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ಶಿವಣ್ಣವರು ಸೇವೆ ಶಿಕ್ಷಣ ಇಲಾಖೆಗೆ ಬಹಳ ಮಹತ್ವವಾದಂತಹ ಸೇವೆ.
ಅವರು ಸಹಾಯವನ್ನು ಮಾಡಿದ್ದಾರೆ. ಅದೇ ರೀತಿ ಮುಂದೆನೂ ಸಹ ಅವರು ನಮಗೆ ಸಹಕಾರವನ್ನು ನೀಡಲಿ ಮತ್ತು ಅವರ ಒಂದು ಸುದೀರ್ಘ ಜೀವನದಲ್ಲಿ ಸುಮಾರು ಒಂದು 32 ವರ್ಷಗಳ ಕಾಲ ಸರ್ಕಾರಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಸರ್ಕಾರಿ ಸೇವೆಗೆ ಸೇರ್ತಕ್ಕಂಥದ್ದು ಮತ್ತು ಸರ್ಕಾರಿ ಸೇವೆಯಿಂದ ನಿವೃತ್ತಿ ಆಗ್ತಕ್ಕಂಥದ್ದು ಅದು ಸಹಜ. ಇದು ವಯೋನಿವೃತ್ತಿ ಆಗಿರ್ತಕ್ಕಂಥದ್ದು. 32 ವರ್ಷಗಳ ಕಾಲ ಸುದೀರ್ಘವಾಗಿ ಅದು ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಿರ್ತಕ್ಕಂಥದ್ದು. ಆ ರೀತಿಯಲ್ಲಿ ಸೇವೆಯನ್ನು ಮಾಡಿದಾಗ ಅವರಿಗೆ ಆ ಸಿಗ್ತಕ್ಕಂಥ ಸಂತೋಷ, ಸಂತೃಪ್ತಿ ಒಂದು ಬೇರೆ ಇನ್ಯಾವುದರಲ್ಲೂ ಸಿಗೋದಿಲ್ಲ. ಈಗಾಗಲೇ ನೋಡಿದ್ದೀರಿ, ಈಗಾಗಲೇ ಎಷ್ಟು ಜನ ಬಂದು ಅವರಿಗೆ ಸಿಗ್ತಾ ಇದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ. ಸೊ ಈ ಮಕ್ಕಳನ್ನು ನೋಡಿದಾಗ ಖುಷಿ ಆಗ್ತದೆ. ನಾವು ಯಾವುದೇ ಒಂದು ಖಾಸಗಿ ಶಾಲೆಯ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಮಕ್ಕಳ ಯೂನಿಫಾರ್ಮ್ ಬಟ್ಟೆ ನೋಡಿದ್ರೆ ನಾವು ಖಾಸಗಿ ಶಾಲೆಯ ಮಕ್ಕಳಿಗೆ ಏನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲರೂ ಇವತ್ತು ಬಹಳ ಶಿಸ್ತುಬದ್ಧವಾಗಿ ಎಲ್ಲರೂ ಆಸೀನರಾಗಿದ್ದಾರೆ. ಈ ಶಾಲೆಯಲ್ಲಿ ಒಳ್ಳೆಯ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ.
ಶ್ರೀನಿವಾಸಪುರ ತಾಲೂಕಿನಲ್ಲಿ ಶ್ರೀನಿವಾಸಪುರ ಒಂದು ನಗರಸಭೆಯಲ್ಲಿ ಬಿಟ್ರೆ, KMHS ಶಾಲೆ ಬಿಟ್ರೆ, ಇಡೀ ತಾಲೂಕಿನಲ್ಲಿ ಹೈಯೆಸ್ಟ್ ಸ್ಟ್ರೆಂತ್ ಅನ್ನು ಹೊಂದಿರತಕ್ಕಂಥ ಶಾಲೆ ಅಂದ್ರೆ ಇದು ಎರಡನೇ ಶಾಲೆ ಅಂತಕ್ಕಂಥ ಒಂದು ಕೀರ್ತಿ. ಆ ನಿಟ್ಟಿನಲ್ಲಿ ಬಹಳ ಚೆನ್ನಾಗಿ ಅವರು ಬೋಧನೆಯನ್ನ ಮಾಡಿ ಮಕ್ಕಳಿಗೆ ಒಳ್ಳೆಯ ಒಂದು ಗುಣಮಟ್ಟದ ಕಲಿಕೆಯನ್ನ ಮಾಡಿ ಮುಂದೆ ಹೋಗ್ತಕ್ಕಂಥ ಮುಂದಿನ ಒಂದು ತರಗತಿಗಳಿಗೆ ಒಳ್ಳೆಯ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ತಕ್ಕಂಥ ಕೀರ್ತಿ ಶಾಲೆಯ ಸಿಬ್ಬಂದಿ ವರ್ಗ ಸಲ್ತಕ್ಕಂಥದ್ದು.
ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಳ್ಳುತ್ತಾ ಅವರ ನಿವೃತ್ತಿ ಜೀವನ ಉತ್ತಮ ಸಂತೋಷ, ಆರೋಗ್ಯಕರ ಜೀವನ ಅವ್ರಿಗಾಗಿರಲಿ ಅನ್ನುವಂತಹ ಒಂದು ತಮ್ಮ ಹಾರೈಕೆಯನ್ನ ಹಾರೈಸಿದಂತಹ ಮಾನ್ಯ BO ರವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳು. ಹಾಗೇನೆ ತಾಲೂಕಿನಲ್ಲಿ ಅತಿ ಹೆಚ್ಚು ಮಕ್ಕಳಿರ್ತಕ್ಕಂತಹ ಎರಡನೇ ಶಾಲೆ ನಮ್ಮದು. ಇದರಲ್ಲಿ ಮೂಲಭೂತ ಸಮಸ್ಯೆಗಳು ಅಂದ್ರೆ ಟಾಯ್ಲೆಟ್ ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ಈ ತರ ಮಕ್ಕಳಿಗೆ ಊಟದ ವ್ಯವಸ್ಥೆ ಸೇರಿದಂತೆ ಅನೇಕ ಮೂಲಭೂತ ಸಮಸ್ಯೆಗಳಿದೆ. ಅದರ ಬಗ್ಗೆ ವೈಯಕ್ತಿಕವಾದಂತ ಗಮನ ಕೊಡ್ತಾರೆ ಅನ್ನುವಂಥ ಆಶಾಭಾವನೆಯೊಂದಿಗೆ ಅವರಿಗೆ ಅನ್ಯ ಕಾರ್ಯ ನಿಮಿತ್ತ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ಅವರಿಗೆ ನಮ್ಮ ಶಾಲೆ
ಅವರು ಈಗ ಹೂನಾರ ಹಾಕೊಂತ ಇದ್ರೆ ಏನು ಇವತ್ತು ಹೊಸದಾಗಿ ಮದುವೆ ಆಗ್ತಾ ಇದಾರೆ ಅನ್ನೋ ತರ ಭಾಸ ಆಯ್ತು. ಇಬ್ರು ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಗಂಡ ಹೆಂಡತಿ ನಾವು ಮದುವೆಯಲ್ಲಿ ಯಾವ ರೀತಿ ಹೂನಾರ ಬದಲಾಯಿಸ್ತೀವೋ ಆ ರೀತಿ ಬದಲಾಯಿಸ್ಕೊಂಡು ಖುಷಿಯಾಗಿದ್ದಾರೆ. ನೋಡಿ, 60 ವರ್ಷ ವಯಸ್ಸಾದ್ರೂ ಈಗಲೂ ಯುವಕರಂತೆ ಕಾಣಿಸ್ತಾ ಇದ್ದಾರೆ. ನಾನು ಅವರ ಮದುವೆಗಂತೂ ಬರ್ಲಿಲ್ಲ, ಇವತ್ತು ನೋಡಿದಾಗ ಮದುವೆಗೆ ಬಂದಂಗೆ ನನಗೆ ಸಂತೋಷ ಆಯ್ತು. ಅವರಿಗೆ ಏನು ನಿವೃತ್ತಿನ ಜೀವನ ಇದೆ, ಆ ನಿವೃತ್ತಿ ಜೀವನದಲ್ಲಿ ದೇವರು ಅವರಿಗೆ ಆಯುರಾರೋಗ್ಯ ಆರೋಗ್ಯವನ್ನ ಕರುಣಿಸ್ಲಿ, ಸಕಲ ಸಂಪತ್ತನ್ನ ಕರುಣಿಸ್ಲಿ ಅವರ ಕುಟುಂಬಕ್ಕೆ ಮತ್ತೆ ಅವರಿಗೂ ಮುಖ್ಯವಾಗಿ ನೆಮ್ಮದಿ, ಶಾಂತಿ, ಸಮೃದ್ಧಿ, ಆಯುರ ಆರೋಗ್ಯ, ಸಂಪತ್ತು ಆ ದೇವರು ಎಲ್ಲವನ್ನ ನೀಡಿ ಅವರ ಕುಟುಂಬಕ್ಕೆ ಸಹಾಯ ಮಾಡಲಿ. ಅವರು ಮುಂದೆನೂ ಇದೇ ರೀತಿ ಚೆನ್ನಾಗಿ ನೂರ್ಕಾಲ ಬಾಳ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಇವತ್ತು ತಾಲೂಕಿನಲ್ಲಿ 4 ಕಡೆ ಇದೇ ರೀತಿ ಶಿಕ್ಷಕರು ನಿವೃತ್ತಿ ಆಗ್ತಾ ಇದ್ದಾರೆ. ಈಗ 2 ಕಡೆ ಬಂದಿದ್ವಿ, ಇನ್ನು 2 ಕಡೆ ನಾವು ಶಾಲೆಗಳಿಗೆ ಹೋಗಿ ಅವರು ಕೇವಲ ಶಾಲೆಯಲ್ಲಿ ಮಾತ್ರ ಅಲ್ಲ, ನಾನು ಇಲ್ಲಿಗೆ ಬಂದು BO ಬಂದು 5 ತಿಂಗಳಾಯಿತು. ನಾನು ಇವರು ಗಮನಿಸಿದ್ದೀನಿ. ಅವರ ಒಂದು ಸೇವೆ ಪ್ರಾಮಾಣಿಕ ಮತ್ತು ಅವರ ಒಂದು ಕರ್ತವ್ಯ ನಿಷ್ಠೆ ಮತ್ತು ಬದ್ಧತೆ ಮುಖ್ಯವಾಗಿ ಅವರಲ್ಲಿ ಕಂಡು ಬರ್ತಕ್ಕಂಥದ್ದು. ಈಗ ಶಾಲೆಯಲ್ಲಿ ಏನು ಶಾಲೆ ಪ್ರಾರಂಭ ಆಗ್ತದೆ, ಪಠ್ಯಪುಸ್ತಕಗಳನ್ನ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇರ್ಬೋದು ಅಥವಾ ಮಕ್ಕಳಿಗೆ ಶಾಲಾ ಸಮವಸ್ತ್ರವನ್ನ ವಿತರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಅವರು ಯಾವುದೇ ಅವರು ಶಿಕ್ಷಕ ಅಂತಕ್ಕಂಥ ಭಾವನೆ ಇಟ್ಕೊಳ್ಳದೆ ಅಷ್ಟು ಚೆನ್ನಾಗಿ ಅವ್ರ ಕೆಲಸವನ್ನ ಮಾಡಿ ಶಿಕ್ಷಣ ಒಂದು ಇಲಾಖೆಗೆ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರ
ಎಲ್ಲ ವಿದ್ಯಾರ್ಥಿಗಳು, ಸಾಕಷ್ಟು ಜನ ವಿದ್ಯಾರ್ಥಿಗಳನ್ನ ಒಳ್ಳೊಳ್ಳೆ ಉದ್ಯೋಗಕ್ಕೆ ಹೋಗುವಂತ ರೀತಿಯಲ್ಲಿ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಒಳ್ಳೆ ಸಮಾಜದಲ್ಲಿ ಒಳ್ಳೆ ನಾಗರಿಕರನ್ನಾಗಿ ಮಾಡುವಂತಹ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಇಡೀ ಪ್ರಪಂಚದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವೃತ್ತಿ ಯಾವುದಂದ್ರೆ ಶಿಕ್ಷಣ ವೃತ್ತಿ. ಇಂಥ ಒಂದು ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಯಾವುದೇ ಸಮಸ್ಯೆಗಳಿಲ್ಲದೆ 32 ವರ್ಷಗಳ ಕೆಲಸ ಮಾಡೋದು ನಿಜವಾಗ್ಲೂ ಒಂದು ಅದ್ಭುತ ಅಂತೇಳಿ ನನ್ನ ಒಂದು ಅನಿಸಿಕೆ ಆಗಿದೆ. ಸೊ ಇಂತಹ ಸೇವೆಯನ್ನು ಮಾಡತಕ್ಕಂಥ ಶಿವಣ್ಣ ಸರ್ ಅವರ ಕುಟುಂಬಕ್ಕೆ ಆ ದೇವರು ಒಳ್ಳೆ ಆರೋಗ್ಯ, ಆಯುಷ್ಯ, ಆಯುಷ್ ಎಲ್ಲವನ್ನ ಕೊಡ್ಲಿ, ಸಕಲ ಸೌಲಭ್ಯವನ್ನ ಕೊಡ್ಲಿ. ಮುಂದೆ ಅವರು ನೂರು ಕಾಲ ಇದೇ ರೀತಿ ಖುಷಿ ಖುಷಿಯಾಗಿರ್ಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. Thank you.
ಸೇವೆ ಸಲ್ಲಿಸಿದ್ದಾರೆ, ತುಂಬಾ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ ಮಕ್ಕಳಿಗೆ.
ಸರ್, ಈ ದಿನ ಒಂದು ಗೌಡದ ಈ ಶಾಲೆನಲ್ಲಿ ಶಿವಣ್ಣವರ ಒಂದು ನಿವೃತ್ತಿ ಒಂದು ದಿನ, ಈ ಒಂದು ನಿಮ್ಮ ಒಂದು ಶಿಕ್ಷಕರ ಒಂದು ಸಿಬ್ಬಂದಿ, ಶಾಲಾ ಮಕ್ಕಳ ಒಂದು ಈ ಊರಿನ ಗ್ರಾಮಸ್ಥರ ಯಾವ ರೀತಿ ತಮಗೆ ಸಮ ಅನ್ಸ್ತಾ ಇದೆ?
ಸರ್, ನಮಗೆ ತುಂಬಾ ಬೇಸರ ಉಂಟು ಮಾಡ್ತಾ ಇದೆ ಈ ಒಂದು ರೀತಿಯಲ್ಲಿ ಇನ್ನು ಏನು ಮಾಡೋಕ್ಕಾಗಲ್ಲ. ಸರ್ಕಾರ ಅಂತ ಹೇಳಿದ್ಮೇಲೆ ಒಂದು ವ್ಯವಸ್ಥೆ ಇದೆ, 60 ವರ್ಷಗಳಿಗೆ ನಿವೃತ್ತಿ ಆಗಬೇಕು ಅಂತ ಕಾನೂನಿದೆ. ಅವರು ಒಳ್ಳೆ ಸೇವೆ ಸಲ್ಲಿಸಿ ನಮ್ಗೆ ಇನ್ನೂ ಒಂದು 5-6 ವರ್ಷ ಇದ್ದಿದ್ರೆ ಅತ್ಯುತ್ತಮ ಆಗಿರ್ತಾ ಇತ್ತು ಅಂತ ಅನಿಸ್ತಾ ಇದೆ. ಒಳ್ಳೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶಿಕ್ಷಕರು, ನಮ್ಮ ಜೊತೆ ಒಳ್ಳೆ ಒಡನಾಟ, ಮಕ್ಕಳ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡು ಒಳ್ಳೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶಿಕ್ಷಕರು ಇಷ್ಟು ಬೇಗ ನಿವೃತ್ತಿಯಾಗಿ ನಮಗೆ ಒಂಥರ ನೋವಾಗ್ತಾ ಇದೆ. ಆದ್ರೂ ಕೂಡ ವ್ಯವಸ್ಥೆಯಲ್ಲಿ ನಿವೃತ್ತಿ ಆಗ್ಲೇಬೇಕಾಗಿದೆ. 60 ವರ್ಷ ಮುಗೀತು ಅಂತ ಹೇಳಿದ್ರೆ ಇನ್ನೇನು ನಮ್ಮ ಸೇವೆ ಮುಕ್ತಾಯಗೊಳ್ಳುತ್ತೆ. ಪ್ರತಿಯೊಬ್ಬರಿಗೂ ಯಾರಿಗೂ ತಪ್ಪಿದ್ದಲ್ಲ. 60 ವರ್ಷ ಆಗಿ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ನಮ್ಗೊಂಥರ ಅವರ ಒಂದು ಲೋಪ ಎದ್ದು ಕಾಣ್ತಾ ಇದೆ ಇಲ್ಲಿ. ಇನ್ನು ಮುಂದೆ ನಾಳೆಯಿಂದ ನಮ್ಗೆ ಶಿವಣ್ಣ ಮಾಸ್ಟರ್ ನಗುನಗುತ್ತಾ ಯಾವಾಗಲೂ ಕೂಡ ಎಲ್ಲರ ಜೊತೆ ಕೂಡ ಎಲ್ಲರೂ ನಗಿಸ್ತಾ ನಗುನಗ್ತಾ ನಮ್ಮ ಜೊತೆಯಲ್ಲಿ ತುಂಬಾ ಅತ್ಯುತ್ತಮ ಬಾಂಧವ್ಯವನ್ನು ಹೊಂದಿದ್ರು. ಅವರ ಒಂದು ನಿವೃತ್ತಿ ನಮ್ಗೆ ದುಃಖ ಆದ್ರೂ ಕೂಡ ಅವರು ಇನ್ನು ಮುಂದಿನ ಏನು ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತ ಆಶಿಸ್ತಾ ಇದ್ದೀವಿ ಸರ್.